ಲಾವಣ್ಯ, ಇದು ಅಂತಿಂತ ಚಿಂತೆ ಅಲ್ಲಮ್ಮ, ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯುವಂತ ಚಿಂತೆಯಮ್ಮ. ಯಾರ ಮುಂದೆ ಹೇಳಿಕೊಳ್ಳಲಿ, ಏನು ಮಾಡಲಿ?
ಕಂದು ಹರಣ ಮಣಿಯಲ್ಲಿ ಚಿಂತೆಗಳ ಕಂತೆಯೇ, ಕುಬೇರನ ಮನೆಯಲ್ಲಿ ಹಣದ ಚಿಂತೆ. ಬಡತನವನ್ನೇ ಮೆಟ್ಟಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡ್ತಿರುವ ನಿಮಗೆ ಆ ಚಿಂತೆ ಎಂಬ ಪದ ಬೇಡ. ಅದಕ್ಕೆ ನಾನಿದ್ದೇನೆ. ತಿರುಗಿ ನನ್ನೊಮ್ಮೆ ನೋಡಿ.
ಲಾವಣ್ಯ! ಇದು ಧರ್ಮವಂತರ ಮನೆಯಮ್ಮ. ಇಲ್ಲಿ ಮುತ್ತೈದೆಯವರು ತೆರೆ ತುಂಬ ಸೆರಗು ಹೊತ್ತು ನೆಲದ ಮೇಲೆ ಚಿತ್ತ ಬಿಟ್ಟು ನಡೆದುಕೊಳ್ಳಬೇಕು. ಅದನ್ನು ಬಿಟ್ಟು ಅಂಧಕಾರದ ಅರಬೆತ್ತಲೆ ಆಗಿ ತಿರುಗಬಾರದು. ತೆರೆಯಿಂದ ಜಾರಿದ ಸೆರಗನ್ನು ಎದೆ ತುಂಬ ಹಚ್ಚಿಕೊಳ್ಳಮ್ಮ.
ಇದೆಲ್ಲ ನಿಮ್ಮ ಅಜ್ಞಾನದ ಪರಮಾವಧಿ. ಬುದ್ಧಿ ಇಲ್ಲದವರ ಪೆದ್ದು ಮಾತುಗಳು ಬದುಕಬೇಕೆನ್ನುವುದು 3 ದಿನದ ಸಂತೆ. ಆ 3 ದಿನದಲ್ಲಿ ನನ್ನ ಮಾತನ್ನ ಕೇಳಿ ಧರ್ಮರಾಜರೆಂಬ ನೀವು ಮಹಾರಾಜರಾಗಿರಬಹುದು.
ಲಾವಣ್ಯ, ಅದೇಕೋ ನಿನ್ನ ಮಾತುಗಳು ದಾರಿ ತಪ್ಪಿ ನಡೆದ ದನಗಳಂತೆ ಹೊರಟಿವೆ. ದಿನ ಬೆಳಗಾದರೆ ಧರ್ಮವನ್ನೇ ದಯಪಾಲಿಸುವ ನಾನು ಒಬ್ಬ ಇನ್ಸ್ಪೆಕ್ಟರ್ ಸತಿಯಾಗಿ ಬಂದು ಈ ರೀತಿಯೆಲ್ಲ ಮಾತನಾಡಬಾರದು. ನಾನು ಹೊಲಕ್ಕೆ ಹೋಗಬೇಕು, ಮೊದಲು ಒಳಗೆ ನಡೆ ನೀನು.
ನೆಲೆ ಸತಿಯನ್ನ ಕಳೆದುಕೊಂಡ ನೀವು ಸರಸ ಸಲ್ಲಾಪದಿಂದ ದೂರ ಇರೋದು ನನಗ್ಯಾಕೋ ಸರಿ ಕಾಣ್ತಾ ಇಲ್ಲ. ರಾಜ್ಯ ವೈಭೋಗದ ಯುವರಾಜನಿಗಿಂತಲೂ ಸುಂದರವಾಗಿ ಕಾಣ್ತಿರೋ ನಿಮ್ಮನ್ನ ನಾನು ಬಿಡಲು ಸಾಧ್ಯನೇ ಇಲ್ಲ. ಬಾ ರಾಜ, ನನ್ನ ಕಾಮದ ಇಚ್ಛೆಯನ್ನ ಪೂರ್ಣಗೊಳಿಸಿ ನಿಮ್ಮೆಲ್ಲ ಚಿಂತೆನ ನಾ ದೂರ ಮಾಡ್ತೀನಿ.
ಸರಿದು ನಿಂತು ಮಾತನಾಡು ನಿರ್ಲಜ್ಜ ಎಣ್ಣೆ. ತಮ್ಮನ ಮಡದಿಯಾಗಿ ಬಂದು ನನಗೆ ಮಗಳ ಸೊಸೆ ಅಷ್ಟೇ ಅಲ್ಲ, ಮಗಳಿಗೂ ಸಮಾನ. ನಾನು ದಿನ ದಾರಿ ಬಿಡುವು, ನಾನು ಏಕಪತಿ ವೃತಸ್ಥನಿದ್ದೇನೆ. ನಾನು ದಿನ ದಾರಿ ಇಟ್ಟು ಹೊರಟರೆ ಮುತ್ತೈದೆಯರೆಲ್ಲರೂ ಸೆರಗು ಹೊತ್ತುಕೊಂಡು ದಾರಿ ದೇವರು ಬಂದನೆಂದು ದಾರಿ ಬಿಡುತ್ತಾರೆ. ಅಂಥದರಲ್ಲಿ ನೀನು ಕೆಟ್ಟ ಆಲೋಚನೆಯನ್ನು ನಿನ್ನ ತಲೆಗೆ ಇಟ್ಟುಕೊಂಡು ಈ ಮನೆಯ ನನ್ನ ಹೆಸರಿಗೆ ಕಳಂಕ ತರಬೇಡ.
ರಾಕ್ಷಸಿ ಅಂತೀಯ? ಅನ್ನು ನನಗೇನೂ ಸಿಕ್ಕಿಲ್ಲ. ಆದ್ರೆ ನೀವು ಹೇಳೋ ಶಾಸ್ತ್ರವನ್ನ ಕೈಬಿಟ್ಟು ಒಂಟೆ ನಿಮ್ಮ ಜೀವನದ ಕಂಟಕವನ್ನ ಪರಿಹಾರ ಮಾಡಿಕೊಳ್ಳಿ. ನನ್ನನ್ನ ಕೇಳಿ.
ಇದು ನನ್ನ ಎರಡನೇ ಕೈ.
ಶಿವ ಶಿವ, ಕೇಳಲಾರೆ ಅಂತ ಹೆಣ್ಣಿನ ಮಾತು. ನೀನು ಹೆಣ್ಣಿಗೆ ಸಮಾನವಾಗಿರುವ ನಿನಗೆ ಕೈ ಮುಗಿದು ಬೇಡಿಕೊಳ್ಳುವನೆಂಬ, ಈ ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡಮ್ಮ, ಧಕ್ಕೆ ತರಬೇಡ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನಮ್ಮ. ನಾನು ಧರ್ಮವಂತನಮ್ಮ, ಧರ್ಮವಂತ.
ಈ ಮಾತನ್ನ ಹಿಂದಕ್ಕೆ ಕಳುಹಿಸಿ ಆಘಾತಕ್ಕೆ ಒಳಗಾಗಬೇಡಿ ಮಾವ. ಇದೇ ನಿಮ್ಮ ಅಂತಿಮ ನಿರ್ಧಾರವಾದ್ರೆ ಈಗ ನನ್ನ ನಿರ್ಧಾರವೇ ಬೇರೆ ಆಗತ್ತೆ.
ಬೇಕಿದ್ರೆ ನನ್ನನ್ನು ಕೊಲೆ ಮಾಡಮ್ಮ, ಸಂತೋಷವಾಗಿ ಸತ್ತು ಹೋಗುತ್ತೇನೆ. ಆದರೆ ಈ ವಿಷ ತುಂಬಿದ ಬಂಗಾರದ ಪಾತ್ರೆಕ್ಕಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆ ಲೇಸು. ಆ ಜೇನು ತುಂಬಿದ ಮಡಿಕೆ ನನ್ನನ್ನು ಬಿಟ್ಟು ಹೋಗಿರುವಾಗ ನಿನ್ನಂತ ಬಂಗಾರದ ಪಾತ್ರೆಯ ಆಸೆ ಪಟ್ಟು ನಾನು ಏನು ಮಾಡಲಿ? ಲಾವಣ್ಯ, ನೀನು ನನ್ನ ತಮ್ಮನ ಮಡದಿಯಾಗಿ ಬಂದಿದ್ಯಾ, ಮೈ ತುಂಬಾ ಎಚ್ಚರವಿರಲಿ.
ನಿನಗಾಗಿ ಮನ ತುಂಬಿ ಬಯಸಿದವಳು, ಎಚ್ಚರದಿಂದ ಮಾತನಾಡಿದವಳು ಅದು ನಾನು. ಅಯ್ಯೋ ಹುಚ್ಚ, ತುಚ್ಚ ನಿನ್ನೆ ಸಮಾಜದಲ್ಲಿ ನಡೆಯುವಂತ ನಿನ್ನಂತ ಹಿತಚಿಂತಕರ ಕತೆ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ. ಮೋಹದ ಗಂಡನನ್ನೇ ಮರೆತು ಮೈದನೊಂದಿಗೆ ಬೆರೆತವರ ಕತೆ ನೀನು ಕೇಳಿಲ್ಲವೇ?
ಅದು ನಿನ್ನಂತ ಹೆಣ್ಣೆ ಆಗಿರಬೇಕು.
ನನ್ನಂತವಳೇ ಆಗಿರಬೇಕು, ಒಪ್ಪಿದೆ. ಆದ್ರೆ ಪ್ರೇಮದ ಮೋಹ ಮಡದಿಯನ್ನು ಮರೆತು ಮಧ್ಯರಾತ್ರಿಯಲ್ಲಿ ಎದ್ದು ತನ್ನ ಕಾಮದಾಹ ತೀರಿಸಿಕೊಂಡ ಧರ್ಮವಂತರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಲಾವಣ್ಯ,
ಕಿವಿ ಕೈ ಬಿಟ್ಟು ಕೇಳು. ತಂದೆ ಸಮಾನನೆಂದು ತಿಳಿದು ಊಟಕ್ಕೆ ತಾಟಿಟ್ರೆ ತನ್ನ ಕೆಟ್ಟ ನೋಟ ಅವಳುಟ್ಟ ಸೀರೆಯ ಸೆರಗಿನ ಮರೆಯಲ್ಲಿ ನೋಡುತ್ತೆ ಈ ಸಮಾಜದಲ್ಲಿ.
ಲಾವಣ್ಯ, ಕಾಮಾತುರದ ಹೆಣ್ಣಾಗಿ ನೀನು ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸಿ ನನ್ನ ಮನೆ ಬೆಳಗಲು ಬಂದಿರುವೆಲ್ಲ, ನಿನ್ನಗೆ ಬದುಕಿದೆ ಸರಿ ಇಲ್ಲ. ನನ್ನ ಮಾತಿಗೆ ಮರ ಉತ್ತರವನ್ನು ನೀನು ನೀಡುತ್ತಿರುವೆ ಅಂದಾಗ ನಿನ್ನನ್ನು ಸಾಯಿಸಿ ನಾನು ಮತ್ತೆ ಜೈಲಿಗೆ ಹೋಗುವೆ. ಸಾವು.
ನೀವು ಮತ್ತೆ ಜೈಲಿಗೆ ಹೋಗಬೇಕು ಅಂತ ಬಯಸಿದ್ರೆ ಅದು ನಿಮ್ಮ ಪ್ರಾರಬ್ಧ ಕರ್ಮ. ಅದು ಬೇಡವೆಂದು ನೀವು ತಿಳಿದರೆ ನನ್ನ ಹೃದಯ ಸಿಂಹಾಸನವನ್ನು ಈ ನಾಡಿಗೆ ಮೀರಿದ ರಾಜನಾಗಬಹುದು. ನೀವು ಎಚ್ಚರಿಸಿಕೊಳ್ಳಿ.
ಪದೇ ಪದೇ ಅದೇ ಮಾತನ್ನು ಹೇಳಿ ನನ್ನ ಈ ಮನೆ ನೆತ್ತರವನ್ನು ಮಾತನಾಡಬೇಡ. ನಿನ್ನನ್ನು ಸಾಯಿಸಿ ಮತ್ತೆ ನಾನು ಜೈಲಿಗೆ ಹೋಗುವೆ.
ಅಣ್ಣ, ಏನಿದು ಈ ನಿನ್ನ ಹೇಸಿ ಕೃತ್ಯ?
ನೀವು ದೇವ್ರ ಬಂದಾಗೆ ಬಂದು ನನ್ನ ಮಾನವನ್ನ ಕಾಪಾಡಿದ್ರಿ. ಇಲ್ಲ ಅಂದಿದ್ರೆ ಈ ನಿಮ್ಮ ನನ್ನ ಶೀಲವನ್ನ ಹಾಳು ಮಾಡ್ತಿದ್ದಾರೆ. ನಾನು ನಿಮ್ಮ ತಮ್ಮನ ಹೆಂಡತಿ. ಬೇಡ ಬೇಡ ಅಂತ ನಾನು ಎಷ್ಟೇ ಹೇಳಿದ್ರು ಬಿಡಾಕ ತಯಾರಿಲ್ರಿ ನಿಮ್ಮ ಅಣ್ಣ.
ಏನು ಹೌದೇನೋ ಪಾಪಿ, ಬಾಯಿ ತುಂಬ ಧರ್ಮನಂತೂ ಹೇಳಿಕೊಂಡು ಈಗ ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕಿದೆಯೇನೋ ನೀಚ.
ಹೊಡೆಯಪ್ಪ, ಹೊಡೆಯಪ್ಪ, ಹೊಡೆ. ಅವಳನ್ನು ಮಾತನ್ನು ಕೇಳಿ ನಿನಗೆ ತೃಪ್ತಿ ಆಗುವವರೆಗೂ ಹೊಡೆಯಪ್ಪ. ತಮ್ಮ, ಸತ್ಯ ಸತ್ಯವನ್ನು ಪರೀಕ್ಷೆ ಮಾಡಿ ನೋಡು ತಮ್ಮ, ಪರೀಕ್ಷೆ ಮಾಡಿ ನೋಡು.
ನೋಡ್ತೀರಿ ಇವಳ ಮಾತು? ನೀವೇ ಕಣ್ಣಾರೆ ಕಂಡ್ರು ಇನ್ನು ಪರೀಕ್ಷೆ ಮಾಡು ಅಂತಾನಲ್ರಿ ನಿಮ್ಮ ಅಣ್ಣ. ನಾ ನಿಮ್ ಹೆಂಡತಿ ಅಲ್ಲಲ್ರಿ? ನಾ ಹೆಂಗ ಜೀವ ಇಡ್ಲಿ? ನಾ ಸಾಯ್ತೇನ್ರಿ.
ಏ ಧರ್ಮಾನಂದ, ತಮ್ಮನ ಹೆಂಡತಿ ಎಂದರೆ ಮಗಳ ಸಮಾನ ಎಂದು ತಿಳಿದುಕೊಂಡು ಅವಳು ಎಷ್ಟೇ ಗೋಗರೆದರು ಅವಳನ್ನು ಬಲಾತ್ಕಾರಕ್ಕೆ ಮುಂದದೆಯ ನೀಚ. ನೀನು ನಮ್ಮಣ್ಣನೆಂದು ಹೇಳಿಕೊಳ್ಳುವುದಕ್ಕೆ ನನಗೆ ನಾಚಿಕೆಯಾಗುತ್ತದೆ. ಇಲ್ಲಿಂದ ಹೋಗಿಬಿಡು. ಏ ಧರ್ಮ, ಮಾಡಿಕೊಂಡ ಹೆಂಡತಿಯನ್ನು ಕೊಲೆ ಮಾಡಿ ಈಗ ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕಿದೆಯಾ ನೀಚ, ನೀನಿನ್ನು ಉಳಿಯಬಾರದು.
ಅಮ್ಮ, ನುಡಿಯ ಬೇಡಪ್ಪ ಮೂರು ನುಡಿಗಳನ್ನು. ನನ್ನ ಹೆಂಡತಿಯನ್ನು ನಾನು ಕೊಲೆ ಮಾಡಿಲ್ಲಪ್ಪ, ಕೊಲೆ ಮಾಡಿ. ನಿನ್ನ ಕಾಲಿಗೆ ಬೀಳುತ್ತೀನಪ್ಪ.
ಸರಿ ಆಚೆ ನೀಚ, ನಿನ್ನ ಪವಿತ್ರ ಕೈಗಳಿಂದ ನನ್ನ ಪವಿತ್ರ ಪಾದಗಳನ್ನು ಮುಟ್ಟಬೇಡ. ನೀನು ಅವಳನ್ನು ಕೊಲೆ ಮಾಡುವ ಸಲುವಾಗಿ ಬೀರನನ್ನು ಮನೆಯಿಂದ ಹೊಂಚು ಹಾಕಿ ನಿನ್ನ ಕೆಲಸವನ್ನು ಮುಗಿಸಿಕೊಂಡೆಯಾ ನೀಚ. ನಡೆ ಈ ಮನೆಯಿಂದಾಚೆ.
ತಮ್ಮ, ತಮ್ಮ, ಹೊಡೆಯಪ್ಪ, ನಿನಗೆ ತೃಪ್ತಿ ಆಗುವವರೆಗೂ ಹೊಡೆಯಪ್ಪ. ನಿನ್ನನ್ನು ಚಿಕ್ಕವನಿದ್ದಾಗ ನಿನಗೆ ತಿನಿಸಿ ಉಣಿಸಿ ಬೆಳೆಸಿ ದೊಡ್ಡವನಾಗಿ ಮಾಡಿದ ಈ ಅಣ್ಣನನ್ನು ಹೊಡಿತೀಯನೋ ತಮ್ಮ, ಈ ಅಣ್ಣನನ್ನು.
ಏ ಧರ್ಮಾನಂದ, ಈ ನೀತಿವಂತನಿಗೆ ಈ ನೀತಿ ಪಾಠ ಬೇಡ. ನನ್ನ ಆಸ್ತಿಯನ್ನು ಕೊಟ್ಟು ಈ ಮನೆಯಿಂದ ಮೊದಲು ನೀನು ಹೊರಗೆ ನಡಿ.
ಹೊಡಿತೀನಪ್ಪ, ನಿನ್ನ ಆಸ್ತಿಯನ್ನು ನಾನು ಕೊಡುತ್ತೇನೆ.
ಆಯ್ತು, ನನ್ನ ಆಸ್ತಿಯನ್ನು ಕೊಟ್ಟು ನೀನು ತೊಲಗು.
ದೇವರಾಣಿ ಹಾಕಿ ಹರಿದು ಒಗೆದು ಬಿಟ್ಟಿಯಲ್ಲೋ ಈ ರಕ್ತ ಸಂಬಂಧದ ಕರಳನ್ನು. ತಂದೆ ಮಾರುತೇಶ, ನಿನ್ನ ಪವಿತ್ರ ಪಾದವೇ ಸಾಕ್ಷಿ. ಈ ನನ್ನ ಧರ್ಮದ ನುಡಿ ಇಲ್ಲಿಯವರೆಗೆ ಧರ್ಮದ ನುಡಿಯೇ ಆಗಿದ್ದೇ ನಿಜವಾದರೆ, ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಇವರ ಬಾಳನ್ನೇ ಸರ್ವನಾಶ ಮಾಡಿ ಹಾಕಲಿ.
ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಮೊದಲು ನಡಿ ಈ ಮನೆಯಿಂದ. ಹಾಕು ಮೊದಲು ಈ ಆಸ್ತಿ ಪತ್ರಿಗೆ ಸಹಿ.
ಹಾಕ್ತೀನಪ್ಪ, ಹಾಕ್ತೀನಿ, ತೆಗೆದುಕೊಳ್ಳಪ್ಪ. ತಮ್ಮ, ಹೋಗುವ ಮುನ್ನ ಒಂದು ಮಾತು ಹೇಳಿ ಹೋಗ್ತೀನಿ, ನೆನಪಿನಲ್ಲಿಟ್ಕೊಳ್ಳಪ್ಪ. ಇವಳ ಮೋಸದ ಮಾತಿಗೆ ನೀನು ಮರುಳಾಗಿ ಮುಂದೊಂದು ದಿನ ಈ ಸಮಾಜ ನಿನಗೆ ಕೇಕೆ ಹಾಕಿ ಹೊಡೆಯುತ್ತಾರಪ್ಪ. ನೀನು ಈ ಅಣ್ಣನ ವೇದನೆ ನೀನು ನೋಡಲಾರದೆ ನನ್ನನ್ನು ಮನೆಯಿಂದ ಹೊರ ಹಾಕ್ತೀಯೇನು ತಮ್ಮ? ಹೋಗ್ತೀನಪ್ಪ, ಹೋಗ್ತೀನಿ. ಈ ಮನೆಗೂ ನಿನಗೂ ಒಂದು ದೊಡ್ಡ ನಮಸ್ಕಾರ ತಮ್ಮ.
ನಡೆ, ನನಗೆ ಚೆನ್ನಾಗಿ ಗೊತ್ತಿದೆ, ನಡೆ ಮೊದಲು.
ಮನದಲ್ಲಿ ಆಶೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ.
ತಮ್ಮ.
ಮನದಲ್ಲಿ ಆಶೆಯ ಬೇರೆ, ಮನದಲ್ಲಿ ನಡೆವುದು ಬೇರೆ.
ಈ ಅಪ್ಪನ ಸ್ಪರ್ಶಕ್ಕೆ ಬಿಗಿದಪ್ಪ ಬಾರಪ್ಪ.
ಇದು ಬರೆದ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡೆವ ಹಾದಿ ಬೇರೆ, ನೀ ಬರೆದ ಕಾಲದ ಮನದಲ್ಲಿ ಆಶೆಯ ಬೇರೆ, ಬದುಕಲ್ಲಿ ನಡೆವುದು ಬೇರೆ.
ಬಹಳ ದಿನದಿಂದ ನಿನ್ನ ತಪ್ಪಿಕೊಳ್ಳುವಂಗಾಗೈತೆ. ಬಾರಪ್ಪ ಬಾಯಿ, ನನ್ನ ತಪ್ಕೋ ಬಾ.
ಇಲ್ಲ, ನಡೆ.
ಭಾರತೇಶ, ಈ ಧರ್ಮರಾಜನ ಮನೆ ಈ ಚಿತ್ರ ಚಿತ್ರವಾಗಿ ಹೋಗುತ್ತಿದೆ ಅಲ್ಲಪ್ಪ. ಹೋಗುತ್ತೇಳಪ್ಪ, ಸಂತೋಷದಿಂದ ನೀವು ಕಾಲ ಕಳೀರಪ್ಪ, ಸಂತೋಷ.
ಜನಗಣ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ತ್ಯಾಗವೇ ನಿನಗೆ. ಮನೆಯಲ್ಲಿ ಬಿರಕು, ಬದುಕಿಗೆ ಬೆಳಕು, ಒಲುವನು ಈ ರೀತಿ
ನನ್ನ ಪರೀಕ್ಷೆ ಮಾಡಪ್ಪ, ನನ್ನ ಪರೀಕ್ಷೆ ಮಾಡ. ಈ ಹೆಣ್ಣಿನ ಮಾತು ಕೇಳಬೇಡಪ್ಪ, ಕೇಳಬೇಡ.
ತಿಳಿದರೆ ಸುಖ.
ನನ್ನ ಸ್ವಲ್ಪ ಪರೀಕ್ಷೆ ಮಾಡಪ್ಪ, ನನ್ನ ಸ್ವಲ್ಪ ಪರೀಕ್ಷೆ ಮಾಡು, ನಿನ್ನ ಕಾಲಿಗೆ ಬೀಳ್ತೀನಿ.
ಕೆರೆ ಕೆರೆಗೆಲ್ಲ ಗುರುಜಿ, ಅರದಿನ ದೀಪ ಉರಿಸಿ, ಅರದಿನ ದೀಪ ಉರಿಸಿ, ಲಗುದನು ರಾಮ ವಿರಾಗಿ ತಂದೆಯ ಆಳವಿಗಾಗಿ. ರಾಮನ ಪ್ರೇಮದ ಮೂರ್ತಿ, ಸತಿ ಸೀತೆಯ ರಾಮದ ಕೋತಿ, ಭೂಮಿ ಗದ್ದರ ರಾಜ, ನನದಾಸೆಯ ಗದ್ದರ ಧ್ವಜ, ಬದುಕು ಇದು ಸೋತವು ಮಾನವ ಎಲ್ಲ ಮಾನವ.
ಪರೀಕ್ಷೆ ಮಾಡಮ್ಮ.
ಅಂದ್ರ ನಾನೇ ಇವ್ರ ಬಲಾತ್ಕಾರಕ್ಕೆ ಬಂದಿದ್ದೇನ್ರಿ? ನಾನೇ ಮನೆಯಾಗ ಇರಂಗಿಲ್ಲ. ನೀವು ಇವನ್ ಮಾತ ನಂಬುದಾದ್ರೆ ತಗೋರಿ ನನ್ divorce.
ಬೇಡ, ಅವನೇ ನಾನನ್ನು ಕಳಿಸುತ್ತೇನೆ. ಹೋಗಿಬಿಡು ಈ ಮನೆಯಿಂದ.
ಅಬ್ಬ, ನೋಡಿದ್ರೇನ್ರಿ, ಪೀಡೆ ಈಗ ತಾನೇ ತೊಲಗಿತು. ಈ ಸಂತೋಷಕ್ಕೆ ನಾವಿಬ್ರು ಸಿಹಿಯಾದ ಅಡಿಗೆ ಮಾಡಿ ಊಟ ಮಾಡೋಣ, ಏನಂತೀರಾ?
ಆಯ್ತು ಲವ.
ನೂರಾರು ಜನ್ಮದ ಗೆಳತಿ, ನೂರಾರು ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ಲೀಲೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ಓ ಪ್ರೀತಿಸೋ ಹೃದಯವೇ ಎಲ್ಲಿಗೆ ಸುಂದರ. ಏಕಲ್ಲಿ ಕಾಣಲಿ ಎಲ್ಲವೂ ಸುಂದರ. ಲೀಲೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ಲೀಲೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ಲಾ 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 ಲಾ.
ವಿಠಲ್ ಗಿರ್ಮಲ್ ಮುತ್ತಕ್ನವರು ಇವರಾದ್ರೂ ನನ್ನ ಕಲೆಯನ್ನು ಕಂಡು 100 ರೂಪಾಯಿ ಕೊಟ್ಟಿದ್ದಾರೆ. ಕೊಟ್ಟಂತ ಮಹಿಳೆಯರಿಗೆ ತುಂಬಾ ತುಂಬಾ thanks.